Hi hello, welcome back to my channel ಅರುಂಧತಿ ಕಲ್ಯಾಣ ಭಾಗ ಮೂವತ್ತೆಂಟು. ಪ್ಲೀಸ್ ಕಣೆ, ನೀನು ನನಗೆ ಒಂದು ಮುತ್ತು ಕೊಡೆ ಅಂತ ಅರ್ಜುನ್ ಅರುಣ ರಾತ್ರಿ ಟೈಮ್ ಗೊಗರಿತಾ ಇರ್ತಾನೆ. ಆಗ ಆರು ಅವನ ಮೇಲೆ ಮಲಗಿ ಅವನ ಕೆನ್ನೆ ಹಣೆಗೆ ಮುತ್ತಿಟ್ಟು ಸಾಕಾ ಅಂದಾಗ, ಇನ್ನೂ ಒಂದು ಫೈನಲ್ ಇದೆ ಕಣೆ, ಈಗ ಕೊಡ್ತೀನಿ ನೋಡು ನಾನೇ ಎಂದು ಅವಳನ್ನು ತಪ್ಕೊಂಡು ಅವಳ ತುಟಿಗೆ ಗಾಢವಾಗಿ ಮುತ್ತಿಟ್ಟಾಗ ಆರು ಅದರಲ್ಲಿ ಕಳೆದು ಹೋಗ್ತಾಳೆ. ಮತ್ತೆ ಅರ್ಜುನ್ ಅವಳ ವದನವನ್ನು ಮುದ್ದಾಡುತ್ತಾ ಅವಳ ಕುತ್ತಿಗೆಗೆ ಮುತ್ತಿಟ್ಟು ಪಕ್ಕದಲ್ಲಿ ಮಲಗ್ತಾನೆ. ನಂತರ ಆರು ಅರ್ಜುನ್ನ ತೋಳಿನ ಮೇಲೆ ತಲೆ ಇಟ್ಟು ಮಲಗುವಳು. ಅರ್ಜುನ್ ಅವಳನ್ನು ತನ್ನ ಎದೆ ಮೇಲೆ ಮಲಗಿಸ್ಕೊಂಡು, ನನ್ನ ಹೃದಯದಲ್ಲಿ ನಿನ್ನ ಗೆಜ್ಜೆ ನಾದಾನೇ ಕೇಳ್ತಾ ಇದೆ. ನನ್ನ ಡ್ಯಾನ್ಸ್ ನಿಮಗೆ ಅಷ್ಟು ಇಷ್ಟ ಆಯಿತಾ? ಸೂಪರ್, ತುಂಬ ಚೆನ್ನಾಗಿ ಮಾಡ್ತೀಯ. ಯಾವಾಗಿಂದ ಡ್ಯಾನ್ಸ್ ಕಲಿತಿದ್ದು? ಪ್ರೈಮರಿಯಿಂದನೇ ಕಲ್ತಿದ್ದೀನಿ, ಆಮೇಲೆ ತುಂಬಾ ಪ್ರೋಗ್ರಾಮ್ ಕೂಡ ನಾನು ಕೊಟ್ಟಿದ್ದೀನಿ ಅಂತಾಳೆ ಆರು. ಆದರೆ ಡಿಗ್ರಿ ಫೈನಲ್ ಇಯರ್ ಇದ್ದಾಗ ಸಚಿ ಮದುವೆ ಫಿಕ್ಸ್ ಆದಾಗ ಅಂತ ರಾಗ ಎಳೆದಾಗ, ಬೇಡವೆ ಅದೆಲ್ಲ ಮನಸ್ಸಿಗೆ ಯಾಕೆ ನೋವು, ನಿನಗೆ ಯಾವುದೇ ಕಂಡೀಷನ್ ಹಾಕಲ್ಲ, ನಿನಗೆ ಹೇಗೆ ಇಷ್ಟನೋ ಹಾಗೆ ನೀನಿರು, ಓಕೆನಾ? ಓಹೋ, ಅಷ್ಟೊಂದು ಪ್ರೀತಿನಾ? ಹಾಗಾದರೆ ನಾನು ಅಮ್ಮನ ಮನೆಯಲ್ಲಿ ಹದಿನೈದು ದಿನ ಇದ್ದು ಬರ್ತೀನಿ. ನೀವು ಆವಾಗೇನಾದರೂ ಮೊನ್ನೆ ಕರಳಿಕೆ ಬಂದ ಹಾಗೆ ಬಂದರೆ ಬಂದೇ ಬರ್ತೀನಿ, ಅಲ್ಲಿಂದ ಕಿಡ್ನ್ಯಾಪ್ ಮಾಡಿಕೊಂಡು ಕರ್ಕೊಂಡು ಹೋಗ್ತೀನಿ. ಎಲ್ಲಿಗೆ ಅಂತಾಳೆ ಆರು. ಹನಿಮೂನ್ಗೆ ಅಂತಾನೆ ಅರ್ಜುನ್. ಛೀ ನಿಮ್ಮ, ಈಗ ಮಲ್ಗೋಣ್ವಾ? ಅರ್ಜುನ್ ನಗುತ್ತಾ ಆರುನನ್ನು ಗಟ್ಟಿಯಾಗಿ ತಪ್ಕೊಂಡು ಮಲಗುವನು. ಬೆಳಿಗ್ಗೆ ಸೀತಾ ಮಗಳು ಧ್ವನಿ ಹರೀಶ್ನ ಜೊತೆ ಮಾತಾಡ್ತಾ, ನಮ್ಮ ಆಂಟಿನ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಜೊತೆ ಕರ್ಕೊಂಡು ಹೋಗ್ತೀರಾ? ಹ್ಞೂ, ಯಾಕೆ ಬೇಡವಾ ಅಂತಾನೆ ಹರೀಶ್. ಕರ್ಕೊಂಡು ಹೋಗಿ, ಅವಳ ಮದುವೆ ಆಗಿದೆ ಅಂದರೆ ನಿಮ್ಮ ಜೊತೆ ಇರಬೇಕು. ಅಂಕಲ್, ನಿಮಗೆ ಜೋಕ್ ಹೇಳೋಕೆ ಬರುತ್ತಾ ಅಂತ ಕೇಳ್ತಾಳೆ ಧ್ವನಿ. ನನಗೆ ಬರೋಲ್ಲ ಪುಟ್ಟ, ಆದರೆ ನಿಮ್ಮ ಮಾಮಿ ತುಂಬಾ ಚೆನ್ನಾಗಿ ಜೋಕ್ ಹೇಳ್ತಾಳೆ, ಕೇಳಲಿಲ್ವಾ? ಅಯ್ಯೋ ಇಲ್ಲ ಅಂಕಲ್, ಅವರು ಸ್ವಲ್ಪ ಮಾತು ಕಡಿಮೆ, ನಮ್ಮ ಜೊತೆ ಅಷ್ಟೊಂದು ಮಾತೇ ಆಡೋದಿಲ್ಲ, ಒಮ್ಮೊಮ್ಮೆ ಅಳ್ತಾ ಇರ್ತಾರೆ. ಈಗ ಕರ್ಕೊಂಡು ಬಾ ಹೋಗು, ಅವರು ಟಿ ವಿ ನೋಡ್ತಿರ್ತಾರೆ, ಈಗ ಬರೋಲ್ಲ, ನಾವೇ ಅಲ್ಲಿಗೆ ಹೋಗೋಣವಾ ಬನ್ನಿ ಎಂದು ಹರೀಶ್ ಹಾಗೂ ಧ್ವನಿ ಜೊತೆ ಸಚಿ ರವಿ ಕೂಡ ಸೇರಿ ಬರುವರು. ಅರ್ಜುನ್ ಲ್ಯಾಪ್ಟಾಪ್ನಲ್ಲಿ ಬ್ಯುಸಿ ಇದ್ದಾಗ ಆರು ಟಿ ವಿ ನೋಡ್ತಾ ಇರ್ತಾಳೆ. ಮಾಮಿ ನೀವೇನು ಜೋಕ್ ಹೇಳ್ತೀರಂತೆ ಹೌದಾ ಅಂತಾಳೆ ರೂಮಿಗೆ ಬಂದ ಧ್ವನಿ. ಆರು ಹರೀಶ್ ಮುಖ ನೋಡಿದಾಗ, ಹೌದು ಕಣೆ, ನಾನೇ ಹೇಳ್ದೆ. ಹೈಸ್ಕೂಲ್ ಟೈಮಲ್ಲಿ ಎಷ್ಟೊಂದು ಹೇಳ್ತಾ ಇದ್ದೆ ಅಲ್ವಾ, ಈಗ ಹೇಳು. ಎಲ್ಲ ಮರ್ತಿವೆ ಕಣೋ, ಒಂದೇ ಹೇಳು ಪ್ಲೀಸ್. ಆಗ ಧ್ವನಿ, ಪ್ಲೀಸ್ ಮಾಮಿ ಪ್ಲೀಸ್ ಹೇಳಿ ಕೇಳೋಣ ಅಂತ ಹೇಳ್ತಾಳೆ ಧ್ವನಿ. ಹ್ಞೂ ಸರಿ, ಒಬ್ಬ ಗುಂಡ ಇದ್ದ ಅಂತ ಶುರು ಮಾಡ್ತಾಳೆ. ಒಬ್ಬ ಗುಂಡ ಒಂದು ಹೊಸ ಛತ್ರಿ ತಗೊಂಡಿರ್ ಮತ್ತೆ ಶುರು ಮಾಡ್ತಾಳೆ. ಒಬ್ಬ ಗುಂಡ ಹೊಸ ಛತ್ರಿನ ತಗೊಂಡಿದ್ನಂತೆ, ಅದಕ್ಕೆ ಅಲ್ಲಲ್ಲಿ ಚಿಕ್ಕದಾಗಿ ಹೋಲ್ ಮಾಡಿದ್ನಂತೆ. ಯಾಕೆ? ಎಲ್ಲರೂ ಆರು ಮುಖನ ನೋಡುವಾಗ ಮಳೆ ಬಂದರೆ ಗೊತ್ತಾಗಬೇಕಲ್ಲ, ಅವನು ಗುಂಡ ಅಲ್ವಾ, ಅದಕ್ಕೆ ಅಂತ. ಆಗ ಎಲ್ಲರೂ ಗುಂಡನ ಪೆದ್ದುತನಕ್ಕೆ ನಗ್ತಾರೆ.
ಮಾಮಿ ಪ್ಲೀಸ್ ಇನ್ನೊಂದು ಅಂದಾಗ ಈಗ ಮತ್ತೊಂದು ನಾಲ್ಕು ಜನ ಫ್ರೆಂಡ್ಸ್ ಸೇರಿ ಮುಂಬೈಗೆ ಹೋಗಿರ್ತಾರೆ. ಅಲ್ಲೇ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಡಿಸೈಡ್ ಕೂಡ ಮಾಡಿ ತುಂಬಾ ವಾಹನ ಓಡೋ ಓಡಾಡೋದು ನೋಡಿ ಗ್ಯಾರೇಜ್ ಹಾಕೋಣ ಅಂದು ಅಂದ್ಕೊಂಡು ಒಂದು ಗ್ಯಾರೇಜ್ನ ಕೂಡ ಓಪನ್ ಮಾಡ್ತಾರೆ. ಆದರೆ ತುಂಬ ದಿನ ಆದರೂ ಕೂಡ ಒಂದು ಗಿರಾಕಿನೂ ಅಲ್ಲಿಗೆ ಬರೋದೇ ಇಲ್ಲ. ಯಾಕೆ ಅಂತ ಕೇಳ್ತಾಳೆ ಆರು. ಎಲ್ಲರೂ ಕೂಡ ಅವಳ ಮುಖನ ಮತ್ತೆ ನೋಡುವಾಗ ಯಾಕೆ ಅಂದರೆ ಗ್ಯಾರೇಜ್ನ ಹತ್ತನೇ ಅಂತಸ್ತಿನಲ್ಲಿ ಓಪನ್ ಮಾಡಿರ್ತಾರೆ ಅದಕ್ಕೆ ಅಂತ ಹೇಳ್ತಾಳೆ. ಆಗ ಹೇಳಿ ವಾಹನಗಳು ಹೇಗೆ ಹೋಗಬೇಕು ಹತ್ತನೇ ಅಂತಸ್ತಿಗೆ ಅಲ್ವಾ, ಅದಕ್ಕೆ ಗ್ಯಾರೇಜ್ ಕ್ಲೋಸ್ ಮಾಡಿ ಇಲ್ಲಿ ತುಂಬ ಜನ ಇದ್ದಾರೆ, ನಾವು ಒಂದು ಟ್ಯಾಕ್ಸಿ ಓಡಿಸೋಣ, ಅದರಿಂದ ದುಡ್ಡು ಮಾಡೋಣ ಅಂತ ಟ್ಯಾಕ್ಸಿ ತಗೋತಾರೆ. ಅದು ಕೂಡ ನಡೆಯೋಲ್ಲ ಯಾಕೆ ಅಂತ ಕೇಳ್ತಾಳೆ ಆರು. ಸೊ ಮತ್ತೆ ಕೂಡ ಯಾರಿಗೂ ತಿಳಿಯದೆ ಆರು ಮುಖನ ನೋಡಿದಾಗ ಯಾಕಂದರೆ ಯಾವಾಗಲೂ ನಾಲ್ಕು ಜನ ಆ ಟ್ಯಾಕ್ಸಿಯಲ್ಲೇ ಕುಳಿತಿರೋದ್ರಿಂದ ಯಾವ ಪ್ಯಾಸೆಂಜರ್ ಕೂಡ ಬರದೆ ಆ ಬಿಸ್ನೆಸ್ ಕೂಡ ಫ್ಲಾಪ್ ಆಗಿಬಿಡುತ್ತೆ. ನಂತರ ಈ ಊರಿನ ಸಹವಾಸನೇ ಬೇಡ ಅಂತ ನಮ್ಮೂರಿಗೆ ವಾಪಸ್ ಹೋಗೋಣ, ಆದರೆ ಈ ಟ್ಯಾಕ್ಸಿ ಏನು ಮಾಡಬೇಕು ಎಂದು ಯೋಚಿಸಿ ಇಲ್ಲೇ ಸಮುದ್ರದಲ್ಲಿ ತಳ್ಳಿ ಹೋಗ್ಬಿಡೋಣವಾ ಎಂದು ಸಮುದ್ರಕ್ಕೆ ಒಯ್ದು ತಳ್ಳುವಾಗ ಟ್ಯಾಕ್ಸಿ ಏನು ಮಾಡಿದರೂ ಸಮುದ್ರದ ಒಳಗಡೆನೆ ಹೋಗ್ತಾ ಇರೋಲ್ಲ ಯಾಕೆ? ಆಗ ಅರ್ಜುನ್ ಇದಕ್ಕೆ ಆನ್ಸರ್ ನಾ ಹೇಳ್ತೀನಿ ಅಂದಾಗ ಎಲ್ಲರೂ ಕೂಡ ಅರ್ಜುನ್ ಮುಖ ನೋಡಿ ಧ್ವನಿ ಓಡ್ ಹೋಗಿ ಹೇಳು ಮಾಮ ಅಂತ ಅವನ ಪಕ್ಕದಲ್ಲಿ ಕೂರ್ತಾಳೆ. ಯಾಕೆ ಅಂದರೆ ಇಬ್ಬರು ಮುಂದೆಯಿಂದ ತಳ್ಳಿ ಮತ್ತಿಬ್ಬರು ಇನ್ನಿಬ್ಬರು ಹಿಂದೆಯಿಂದ ತಳ್ತಾರೆ.
ಅದಕ್ಕೆ ಟ್ಯಾಕ್ಸಿ ಸಮುದ್ರದೊಳಗಡೆ ಹೋಗೋದೇ ಇಲ್ಲ. ಮಾಮ ಗ್ರೇಟ್ ಮಾಮ ಎಂದು ಎಲ್ಲ ಮಕ್ಕಳು ಚಪ್ಪಳ ಚಪ್ಪಾಳೆ ತಟ್ಟುವರು. ಆರು ತುಂಬ ಚೆನ್ನಾಗಿ ಜೋಕ್ ಹೇಳ್ತೀಯ ಅಂತಾನೆ ಅರ್ಜುನ್. ಆದರೆ ಒಮ್ಮೆನೂ ಕೂಡ ಹೇಳಲೇ ಇಲ್ವಲ್ಲ ಅಂದಾಗ ತುಂಬ ಹೇಳ್ತಾಳೆ. ಹೈಸ್ಕೂಲಲ್ಲಿ ಎಲ್ಲರೂ ಕೂಡ ಇವಳ ಜೋಕ್ ಕೇಳಲು ಕಾಯ್ತಾ ಇರೋರು, ಅಷ್ಟು ಚೆನ್ನಾಗಿ ಜೋಕ್ ಹೇಳ್ತಾಳೆ. ಚಿಕ್ಕ ಮಕ್ಕಳಿಗೆ ನೋವಾದಾಗ ಅವರನ್ನು ಮಾತಾಡಿಸಿ ನಗಿಸಿ ಟ್ರೀಟ್ಮೆಂಟ್ ಕೂಡ ಕೊಡೋಕು ಅಂತ ಜೋಕ್ ಬುಕ್ಸ್ನ ಓದೋದು ರೂಢಿ ಇತ್ತು. ಅದಕ್ಕೆ ಈಗೂ ಟಿ ವಿಯಲ್ಲಿ ಕಾಮಿಡಿ ನೋಡೋದು, ಹ್ಞೂ ಹಾಡು ಕಾಮಿಡಿ ಸೀನ್ ನೋಡೋಕ್ಕೆ ಇಷ್ಟ ನನಗೆ. ಅಲ್ಲಿಗೆ ಲಕ್ಷ್ಮಿ ಅವರು ಬಂದು, ಹರೀಶ್ ನೀವು ಮತ್ತು ಗೀತಾ ಸೇರಿ ನಮ್ಮ ಮನೆ ದೇವರಿಗೆ ಹೋಗಿ ಬರ್ತೀರಾ? ಅದು ಮದುವೆ ಸುಸೂತ್ರವಾಗಿ ಆದರೆ ನಿಮ್ಮಿಬ್ಬರನ್ನ ನಾನು ಕಳಿಸ್ಕೊಡ್ತೀನಿ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಹೋಗಿ ಬರ್ತೀರಾ ಅಂತ ಲಕ್ಷ್ಮಿ ಕೇಳ್ತಾರೆ. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೂ ಕೂಡ ಈ ಕಥೆಯಲ್ಲಿ ಬಂದ ಜೋಕ್ಸ್ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.